ಎಲ್ಲರಿಗೂ ನಮಸ್ಕಾರಗಳು. ಪಾಠ ಹದಿನೇಳು, ನಿನ್ನಲ್ಲೂ ಅದ್ಭುತ ಶಕ್ತಿ ಇದೆ. ಈ ಪಾಠದ ಪ್ರಶ್ನೆ ಉತ್ತರ ಅಭ್ಯಾಸ ಚಟುವಟಿಕೆಗಳು ನಿಮಗೂ ಕೂಡ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪದಗಳ ಅರ್ಥ: ಅಂತರಂಗ ಒಳಗಿನ, ಅರುಣ ಸೂರ್ಯ, ಕಡಲು ಸಮುದ್ರ, ಕೆರಳಿದ ಅಂದರೆ ಸಿಟ್ಟಿಗೆದ್ದ, ಕೆ ಕೆಳಹಿರಿಮೆ ಅಂದರೆ ಹೀನತನ, ಟೊಂಗೆ ಕೊಂಬೆ, ದಂಡೆ ಅಂದರೆ ದಡ ತೀರ, ಅಮಿತ ಅಂದರೆ ಮಿತವಿಲ್ಲದ, ಅರುಣೋದಯ ಸೂರ್ಯೋದಯ, ಕವಿ ಮುಸುಕು, ಉಲ್ಲಂಘನೆ ಹಾರು ದಾಟು, ಜಗ್ ಜಗಜನನಿ ಲೋಕಮಾತೆ, ಕಿಂಕರ ಸೇವಕ, ತಡಿ ದಡ, ದಕ್ಕಿಸು ಪಡೆದ, ದಿಟ್ಟಿಸು ವೀಕ್ಷಿಸು, ಬಲ್ಲೆವು ಅಂದರೆ ತಿಳಿದಿದ್ದೆವು, ಮಿಗಿಲು ಅಂದರೆ ಹೆಚ್ಚು, ರುದ್ರನರ್ತನ ಭಯಂಕರ, ಹಂಬಲ ಆಸೆ ಉತ್ಸಾಹ, ಆಶಾದಾಯಕ ಭರವಸೆಯಿಂದ ಕೂಡಿದ, ದಿಕ್ಕು ತೋಚದಾಯಿತು ತಾ ದಾರಿ ಕಾಣದಾಯಿತು, ನಿಲುಕು ಕಣ್ಣಿಗೆ ಕಾಣುವಷ್ಟು ದೂರ, ಮೈಕೊಡುವು ಧೈರ್ಯದಿಂದ ಮೇಲೇಳು, ಯೋಜನೆ ಸುಮಾರು ಒಂಬತ್ತು ಮೈಲಿ, ವರ್ಣನೆ ಹೊಗಳಿಕೆ ಬಣ್ಣನೆ. ಒಂದು ವಾಕ್ಯದಲ್ಲಿ ಬರೆಯಿರಿ. ಸಮುದ್ರದ ಅಲೆಗಳು ಯಾವ ಗಾತ್ರದಲ್ಲಿದ್ದವು? ಸಮುದ್ರದ ಅಲೆಗಳು ಆನೆಯಾಕಾರದ ಗಾತ್ರದಲ್ಲಿದ್ದವು. ಕಪಿವೀರರು ಲಂಕೆಯಲ್ಲಿ ಯಾರನ್ನು ಕಾಣುವ ಉತ್ಸಾಹದಲ್ಲಿದೆ ಉತ್ಸಾಹದಲ್ಲಿದ್ದರು? ಕಪಿವೀರರು ಲಂಕೆಗೆ ಹಾರಿ ಸೀತಾಮಾತೆಯನ್ನು ಕಾಣಬೇಕೆಂಬ ಒಂದು ಉತ್ಸಾಹದಲ್ಲಿದ್ದರು. ಮಗುವಾಗಿದ್ದಾಗ ಹನುಮನು ಅರುಣನು ಏನೆಂದು ಭಾವಿಸಿದನು? ಮಗುವಾಗಿದ್ದಾಗ ಹನುಮನು ಅರುಣನನ್ನು ಕೆಂಪು ಹಣ್ಣು ಎಂದು ಭಾವಿಸಿದ. ಆಂಜನೇಯನು ಸೂರ್ಯದೇವನಿಂದ ಯಾವ ವಿದ್ಯೆ ಕಲಿತನು? ಆಂಜನೇಯ ಸೂರ್ಯದೇವನಿಂದ ಶಸ್ತ್ರವಿದ್ಯೆ ಕಲಿತನು. ಹನುಮನು ನೋಡು ನೋಡುವಷ್ಟರಲ್ಲಿ ಯಾವ ರೀತಿ ಬೆಳೆದನು? ಹನುಮನು ನೋಡು ನೋಡುವಷ್ಟರಲ್ಲಿ ತ್ರಿವಿಕ್ರಮನಾಗಿ ಬೆಳೆದನು. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ. ಸಮುದ್ರದ ಅಲೆಗಳ ರುದ್ರನರ್ತನವನ್ನು ವರ್ಣಿಸಿ. ಕಣ್ಣು ನಿಲುಕುವವರೆಗೂ ಎಲ್ಲೆಡೆ ನೀರು, ನೀಲಿ ಸಾಗರ, ಆಕಾಶವೂ ನೀಲಿ, ಸಮುದ್ರವೂ ನೀಲಿ, ಬೆಳ್ ಬೆಳದಿಂಗಳು ಸಹ ನೀಲಿಯಂತೆ ಭಾಸವಾಗುತ್ತಿತ್ತು. ಅದರ ಮಧ್ಯೆ ಪುಟಿದೇಳುವ ಆನೆಯಾಕಾರದ ಅಲೆಗಳು ದಂಡೆಗೆ ಅಪ್ಪಳಿಸುತ್ತಿವೆ. ಅಬ್ಬಾ, ಏನಿದರ ರುದ್ರ ನರ್ತನವು ಸಮುದ್ರದ ಅಲೆಗಳಿದು! ಜಾಂಬವಂತನು ಕಡಲನ್ನು ನೋಡಿ ಏನೆಂದು ಯೋಚಿಸಿದನು? ಜಾಂಬವಂತನು, ಆಹಾ, ಕಡಲು ಶಾಂತವಾಗಿದೆ, ಆದರೆ ಲಂಕೆಯ ಕಾಣದ ದಕ್ಷಿಣ ದಿಕ್ಕಿಗೆ ಲಂಕೆ ಇದೆ ಎಂಬ ಕಲ್ಪನೆ ಬಿಟ್ಟರೆ ಬೇರೇನೂ ತಿಳಿಯದು.
ಹೇಗೆ ಹೋಗುವುದು ಎಂದು ಯೋಚಿಸಹತ್ತಿದನು. ಹನುಮ ಸಾಗರವನ್ನು ದಿಟ್ಟಿಸಿ ನೋಡಿದ. ಕಪಿಗಳು ತಮ್ಮ ಶಕ್ತಿ ಸಾಮರ್ಥ್ಯಗಳ ಬಗ್ಗೆ ಏನೆಂದು ಮಾತನಾಡುತ್ತಿದ್ದವು? ಕಪಿಗಳು ಸೇರಿದವು. ಸಮುದ್ರವನ್ನು ಜಿಗಿಯಲು ತಮಗಿರುವ ಶಕ್ತಿ ಸಾಮರ್ಥ್ಯವನ್ನು ಹೇಳತೊಡಗಿದವು. ನಾನು ಹತ್ತು ಯೋಜನೆ ಜಿಗಿಯಬಲ್ಲೆನೆಂದು ಮರಿ ಕಪಿಯೊಂದು ಹೇಳಿದರೂ ಇನ್ನೊಂದು ಕಪಿ ಮೂವತ್ತು ಯೋಜನೆ ಹಾರಬಲ್ಲೆ ಎಂದಿತ್ತು. ಮಗದೊಂದು ನಲವತ್ತು ಯೋಜನೆ ಎಂದಿತ್ತು. ಮಾನಸಿಕ ಸಾಮರ್ಥ್ಯದ ಬಗ್ಗೆ ಹನುಮಂತನಿಗೆ ಏನು ಹೇಳಲಾಯಿತು? ಮಾನಸಿಕ ಸಾಮರ್ಥ್ಯದ ಬಗ್ಗೆ ಹನುಮಂತನಿಗೆ ಹುಟ್ಟಿನಿಂದ ಎಲ್ಲರಿಗೂ ಮಾನಸಿಕ ಸಾಮರ್ಥ್ಯವಿರುತ್ತದೆ. ಅದನ್ನು ಕೆಲವರು ಬೆಳೆಸಿಕೊಳ್ಳುತ್ತಾರೆ ಮತ್ತು ದುಡಿಸಿಕೊಳ್ಳುತ್ತಾರೆ. ಹೊಸ ಹೊಸ ಪ್ರಯೋಗಗಳಿಗೆ ಒಡ್ಡಿಕೊಂಡು ಗಟ್ಟಿಗೊಳಿಸಿಕೊಳ್ಳುತ್ತಾರೆ ಎಂದು ಹೇಳಲಾಯಿತು. ತ್ರಿವಿಕ್ರಮನಾಗಿ ಬೆಳೆದ ಹನುಮನಿಗೆ ಸಾಗರ ಹಾಗೂ ಲಂಕೆ ಹೇಗೆ ಕಂಡವು? ನೋಡು ನೋಡುವಷ್ಟರಲ್ಲಿ ತ್ರಿವಿಕ್ರಮನಾಗಿ ಬೆಳೆದ ಅವನ ಬಾಲ ಬೆಟ್ಟದಂತೆ ಹಬ್ಬಿತ್ತು. ಅದರ ಮೇಲೆ ಕುಳಿತು ಆ ಮಹಾಸಾಗರ ನೋಡಿದ. ಅದೊಂದು ಪುಟ್ಟ ಸರೋವರದಂತೆ ಕಂಡಿತ್ತು. ಅದರಲ್ಲೊಂದು ಲಂಕೆ, ಚಿಕ್ಕ ನಡುಗಡ್ಡೆ, ಸುತ್ತಲೂ ದಟ್ಟ ಕಾಡು. ಈ ರೀತಿಯಾಗಿ ತ್ರಿವಿಕ್ರಮನಾಗಿ ಬೆಳೆದ ಹನುಮನಿಗೆ ಸಾಗರ ಹಾಗೂ ಲಂಕೆ ಕಂಡವು. ಯಾರು ಯಾರಿಗೆ ಹೇಳಿದರು? ಹನುಮ ಸಮುದ್ರ ಜಿಗಿಯುವ ಬದಲು ಇಲ್ಲಿ ಏಕೆ ಸುಮ್ಮನೆ ಕುಳಿತಿರುವೆ? ಈ ಮಾತನ್ನು ಕಪಿವೀರರು ಹೇಳಿದರು. ಹನುಮಂತನಿಗೆ ಹೇಳಿದರು. ನಿನ್ನಲ್ಲೂ ಪರಮಶಕ್ತಿ ಇದೆ. ಈ ಮಾತನ್ನು ಜಾಂಬವಂತರು ಹೇಳಿದರು. ಹನುಮಂತನಿಗೆ ಹೇಳಿದರು. ಏಳೆ, ಎದ್ದೇಳು, ಜಾಗೃತನಾಗು. ಈ ಮಾತನ್ನು ಜಾಂಬವಂತರು ಹೇಳಿದರು. ಹನುಮಂತನಿಗೆ ಹೇಳಿದರು. ಸಮಾನಾರ್ಥಕ ಪದ ಬರೀರಿ. ಸಮುದ್ರ ಸಾಗರ, ಆಕಾಶ ಗಗನ, ತಾಯಿ ಜನನಿ ಅಮ್ಮ, ಸೂರ್ಯ ರವಿ, ಗೆಳೆಯ ಮಿತ್ರ. ಅಪ್ಪಳಿಸುತ್ತಿವೆ ಆನೆಯಾಕಾರ ದಂಡೆಗೆ ಅಲೆಗಳು. ಆನೆಯಾಕಾರದ ಅಲೆಗಳು ದಂಡೆಗೆ ಅಪ್ಪಳಿಸುತ್ತವೆ. ಈ ಪದಗಳು ಹಿಂದೆ ಮುಂದೆ ಆಗಿವೆ, ಇವನ್ನು ನಾವು ಕರೆಕ್ಟಾಗಿ ಬರಿಬೇಕು. ಇದರ ಅರ್ಥ ಆನೆಯಾಕಾರದ ಅಲೆಗಳು ದಂಡೆಗೆ ಅಪ್ಪಳಿಸುತ್ತಿವೆ. ಮಾತ್ರಕ್ಕೆ ಅಪ್ಪ ಇರಲು ರಾಜನಾದ ಮಗನಿಗೆ ಸಾಧ್ಯವೇ ಆ ಶಕ್ತಿ? ಇದನ್ನು ನಾವು ಕರೆಕ್ಟಾಗಿ ಬರೆದಾಗ ಅಪ್ಪ ರಾಜನಾದ ಮಾತ್ರಕ್ಕೆ ಮಗನಿಗೆ ಆ ಶಕ್ತಿ ಇರಲು ಸಾಧ್ಯವೇ? ಸಾಮರ್ಥ್ಯವಿರುತ್ತದೆ ಹುಟ್ಟಿನಿಂದ ಮಾನಸಿಕ ಎಲ್ಲರಿಗೂ. ಇದು ನಾವು ಕರೆಕ್ಟಾಗಿ ಬರೆದಾಗ ಹುಟ್ಟಿನಿಂದ ಎಲ್ಲರಿಗೂ ಮಾನಸಿಕ ಸಾಮರ್ಥ್ಯವಿರುತ್ತದೆ. ಮಾರ್ಗವಿದೆ, ನೀನು ಏಳು ಬಲಶಾಲಿ ಎಚ್ಚರಾಗು ಮನಸ್ಸಿದ್ದರೆ. ನೀನು ಬಲಶಾಲಿ ಮನಸ್ಸಿದ್ದರೆ ಮಾರ್ಗವಿದೆ, ಏಳು ಎಚ್ಚರಾಗು. ಸ್ವಂತ ವಾಕ್ಯದಲ್ಲಿ ಬರೆಯಿರಿ. ದಿಟ್ಟಿಸು. ಗುರುಗಳು ಶಿಷ್ಯರನ್ನು ದಿಟ್ಟಿಸಿ ನೋಡಿದರು. ಅರುಣೋದಯ. ಬೆಳಗಿನ ಜಾವದ ಅರುಣೋದಯ ನೋಡಲು ತುಂಬ ಸೊಗಸಾಗಿರುತ್ತದೆ. ಹೆಮ್ಮೆ. ನಾವು ಮಾಡುವ ಸಾಧನೆಯಿಂದ ನಮ್ಮ ತಂದೆ ತಾಯಿ ಹೆಮ್ಮೆಯ ಹೆಮ್ಮೆಯಾಗುವಂತಿರಬೇಕು. ಆಶಾದಾಯಕ. ಈ ವರ್ಷ ಮುಂಗಾರ ಬೆಳೆ ರೈತರಿಗೆ ಆಶಾದಾಯಕವಾಗಿದೆ. ಕೀಳಿರಿಮೆ. ವಿದ್ಯಾರ್ಥಿಗಳು ಕೀಳಿರಿಮೆ ಬೆಳೆಸಿಕೊಳ್ಳಬಾರದು.
ಪದ ಕಟ್ಟುವ ಆಟ. ರಾಜ, ಜನ, ನವಿಲು, ಲಡ್ಡು, ಹನುಮ. ಪದ ಕಟ್ಟುವ ಆಟ ಅಂದರೆ ಇಲ್ಲಿ ಮ ಅಕ್ಷರ ಬಂದರೆ ಅದೇ ಅಕ್ಷರದ ಮತ್ತೊಂದು ಪದ ಮತ. ಇನ್ನು ತ ಅಕ್ಷರ ಬಂದರೆ ತವರು, ರು ಬಂದರೆ ರುಚಿ, ಚಿ ಬಂದರೆ ಚುಮುಕಿಸು. ಈ ಥರ ನಾವು ಪದ ಕಟ್ಟುವ ಆಟ ಅಂತ ಹೇಳುತ್ತೇವೆ. ಆನೆ, ನೇಸರ, ರಂಗು, ಗುಡಿಸಲು, ಲುಂಗಿ, ಗೀಳು. ಆಕಾಶ, ಶರ, ರಂಜನೆ, ನೆಪ, ಪರಿಶ್ರಮ. ನಾಯಕ, ಕನಸು, ಸಮ, ಮಂಜು, ಜುಳು ಜುಳು. ವಿರುದ್ಧ ಪದ ಬರೆಯಿರಿ. ಕತ್ತಲು, ಬೆಳಕು, ತಂಪು, ಬಿಸಿ, ಹತ್ತಿರ, ದೂರ, ಮೇಳೆ ಕೆಳ ಮೇಲೆ ಕೆಳಗೆ, ಸರಿ ತಪ್ಪು ಬಿಡಿಸಿ ಬರೆಯಿರಿ. ಆನೆಯ ಆಕಾರ, ಆನೆ ಪ್ಲಸ್ ಆಕಾರ. ಪುಟಿದೇಳು, ಪುಟಿದ ಪ್ಲಸ್ ಏಳು. ಫಲಹಾರು, ಫಲ ಪ್ಲಸ್ ಆಹಾರ. ಗೋಡುಗಲ್ಲು, ಗೋಡು ಪ್ಲಸ್ ಕಲ್ಲು. ಅರುಣೋದಯ, ಅರುಣ ಪ್ಲಸ್ ಉದಯ. ಆವರಣದಲ್ಲಿ ಸೂಚಿಸಿರುವಂತೆ ಉತ್ತರಿಸಿ. ಅವನು ಶಾಲೆಗೆ ಹೋಗುತ್ತಾನೆ. ಸ್ತ್ರೀಲಿಂಗ ರೂಪದಲ್ಲಿ ಬರೆಯಿರಿ ಅಂದರೆ ಅವಳು ಶಾಲೆಗೆ ಹೋಗುತ್ತಾಳೆ. ಕಣ್ಣು ಕಾಣಿಸಿದವನು ಒಂದು ಪದದಲ್ಲಿ ಹೇಳಿರಿ ಅಂದರೆ ಕುರುಡ. ಅದು ನಿರಾಶೆಯ ಸೂಚಕ. ಸೂಕ್ತ ಲಿಖ ಲೇಖನ ಚಿಹ್ನೆ. ಅದು ನಿರಾಶೆಯ ಸೂಚಕವಲ್ಲವೇ? ನಾನು ಬೆಂಗಳೂರಿಗೆ ಹೋಗುತ್ತೇನೆ. ಪ್ರಶ್ನಾರ್ಥಕ ವಾಕ್ಯ. ನೀನು ಬೆಂಗಳೂರಿಗೆ ಹೋಗುತ್ತೀಯಾ? ನಿಮಗೂ ಕೂಡ ನನ್ನಲ್ಲೂ ಅದ್ಭುತ ಶಕ್ತಿ, ನಿನ್ನಲ್ಲೂ ಅದ್ಭುತ ಶಕ್ತಿ. ಈ ಪಾಠದ ಪ್ರಶ್ನೆ ಉತ್ತರಗಳು ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.